ಇಂದು ಮಧ್ಯರಾತ್ರಿ ಕರುನಾಡಿಗೆ ಬ್ಲೂ ಬಾಯ್. 33 ದಿನಗಳ ಬಳಿಕ ಬರ್ತಾರಾ, ಚಳ್ಳೆಹಣ್ಣು ತಿನ್ನಿಸ್ತಾರಾ ಅಂತ ಎಸ್ಐಟಿಗೆ ಡೌಟ್. ಪ್ರಜ್ವಲ್ ಎಂಟ್ರಿಯಿಂದ ಎಸ್ಐಟಿ ಅಲರ್ಟ್. ಏರ್ಪೋರ್ಟ್ಗಳಲ್ಲಿ ಅಧಿಕಾರಿಗಳ ಕಣ್ಗಾವಲು, ಬಂದ ಕೂಡಲೇ ಬಂಧನಕ್ಕೆ ಪ್ಲಾನ್. ನಮ್ಮ ಸಿದ್ದೇಶ್ವರನಂತಹ ಕಳ್ಳನೇ ಯಾರೂ ಇಲ್ಲ, ಅವನ ಹತ್ತಿರ ಇರೋದೆಲ್ಲ ಕಳ್ಳ ಅಮೌಂಟ್. ಸಂಸದ ಸಿದ್ದೇಶ್ವರ್ ವಿರುದ್ಧ ಶಾಮನೂರು ಕಿಡಿ. ನಿಮಿಷಾಂಬ ಭಕ್ತರಿಗೆ ಕುಡಿಯಲು ಕಲುಷಿತ ನೀರು ಪೂರೈಕೆ, ಉಚಿತವಾಗಿ ಶುದ್ಧೀಕರಣ ಯಂತ್ರ ಕೊಟ್ಟರೂ ಸಿಬ್ಬಂದಿ ನಿರ್ಲಕ್ಷ್ಯ. ಆಡಳಿತ ಮಂಡಳಿ ವಿರುದ್ಧ ಭಕ್ತರ ಆಕ್ರೋಶ. 63ನೇ ವಸಂತಕ್ಕೆ ಕಾಲಿಟ್ಟ ರವಿಚಂದ್ರನ್, ಕನಸುಗಾರನ ಮನೆ ಬಳಿ ಅಭಿಮಾನಿಗಳ ಸಾಗರ. ಫ್ಯಾನ್ಸ್ ಜೊತೆ ರಾಮಾಚಾರಿ ಹುಟ್ಟುಹಬ್ಬ.